ಸೊಂಡೆ ಕಾಯಿ ಗೊಜ್ಜು ಜೊತೆಗೆ ಸಜ್ಜೆ. ಇವತ್ತು ಈ ಸೊಂಡೆಕಾಯಿ ಮತ್ತು ಟೊಮೆಟೊ ಕಾಯಿ ಒಂದೆರಡು ಸೇರಿ ನಾನು ಗೊಜ್ಜು ಬೇರೆ ಥರದ್ದು ಮಾಡಿ ತೋರಿಸ್ತಾ ಇದ್ದೀನಿ. ಈ ಮುಂಚೆ ಪಲ್ಯ ಮಾಡಿ ತೋರಿಸಿದ್ದೆ, ಇನ್ನೊಂದು ಥರದ್ದು ಗೊಜ್ಜು ತೋರಿಸಿದ್ದೆ. ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಂಚೂರು ಕಡಲೆಕಾಯಿ ಬೀಜ ಮತ್ತು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಹುರ್ಕೊಂಬಿಡೋಣ. ಈಗ ಇದನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಹಾಗೆ ಈ ತೆಂಗಿನ ತುರಿನೂ ಹಾಕ್ಕೊಂಡು ರುಬ್ಕೊಳ್ಳೋಣ. ಟೊಮೆಟೊ ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ, ತೆಂಗಿನ ತುರಿ ಮತ್ತು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಕೂಡ ಇದಕ್ಕೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಈ ಸಲ ನಾನು ಸೊಂಡೆಕಾಯಿನ ಕಟ್ ಮಾಡ್ದಲೆ, ಸೀಳ್ದಲೆ ಹಾಗೆ ಹಾಕ್ಕೊಳ್ತಾಯಿದ್ದೀನಿ. ಏನು ಕಹಿ ಇಲ್ಲದೆ ಇದ್ದರೆ ಹಾಗೆ ಮಾಡಬಹುದು. ಕಹಿ ಇದ್ದರೆ ಸ್ವಲ್ಪ ಜಜ್ಜಿನೋ ಹೆಚ್ಚಿನೋ ಬೀಜ ತೆಗೆದು ತೊಳೆದು ಹಾಕಬೇಕಾಗತ್ತೆ ಸ್ವಲ್ಪ. ನಮ್ಮದು ಕಹಿ ಇರಲಿಲ್ಲ ಅಂದ್ಬಿಟ್ಟು ಈ ಸಲ ಹಾಗೆ ಚೆನ್ನಾಗಿ ಹುರಿದ್ಬಿಟ್ಟು ಆಮೇಲೆ ಸ್ವಲ್ಪ ಚಮಚದಲ್ಲಿ ಪ್ರೆಸ್ ಮಾಡೋಣ ಅಂತ. ಈಗ ಸಾಸಿವೆ ಚಿಟುಗುಟ್ಟಿದೆ, ಇದನ್ನು ಹಾಕ್ಕೊಂಡ್ಬಿಟ್ಟು ಹಾಗೆ ಹುರಿತೀನಿ ಸಣ್ಣ ಉರಿನಲ್ಲಿ. ಈಗ ಇದಕ್ಕೆ ಟೊಮೆಟೊ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೆಂಡೆಕಾಯಿನ ಹೆಚ್ಚಿಸ್ಕೊಂಡಿದ್ವಲ್ಲ ಅದನ್ನು ಹಾಕಿ ಇದಕ್ಕೆ ಹೊಂದ್ಕೊಳ್ಳೋಕ್ಕೆ ಇವತ್ತು ಸ್ವಲ್ಪ ಸೊಪ್ಪು ಹಾಕ್ಕೊಳ್ಳೋಣ ಅಂತ. ಈ ಕಾಯಿ ಕೂಡ ಕಮ್ಮಿ ಇತ್ತು, ಅದರಿಂದ ಸ್ವಲ್ಪ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಹಾಕ್ಕೊಳ್ಳಬೇಕಂತ ಏನೂ ಇಲ್ಲ. ಹೀಗೆ ಕಾಯಿಗಳನ್ನ ಸ್ವಲ್ಪ ಹೀಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದೇ ಒಡ್ಕೊಳ್ಳುತ್ತೆ. ಉಪ್ಪು ಖಾರ ಸ್ವಲ್ಪ ಒಳಗೆ ಇಳೀಲಿ ಅಂತ ಮಾಡಬೇಕು ಹೀಗೆ, ಇಲ್ಲಾಂದರೆ ಹಾಗೆ ಮೆತ್ತಗೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಬೆಲ್ಲ ಒಂದು ಹಾಕ್ಕೊಳ್ಳೋಣ. ಇನ್ನೇನು ಉಪ್ಪು ಹಾಕ್ಕೊಂಡಿದ್ದೀವಿ, ಹುಳಿ ಖಾರ ಎಲ್ಲ ಹಾಕ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಕುದಿಬೇಕೀಗ ಅಷ್ಟೇ. ನೋಡಿ, ಇದು ಸೊಂಡೆಕಾಯಿ ಗೊಜ್ಜು ಇವಾಗ ಸಿದ್ಧವಾಗಿದೆ. ಇದು ಆರೋಗ್ಯಕ್ಕೆ ಸ್ಪೆಷಲಿ ಚರ್ಮಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮುಂಚೆ ಕೂಡ ನಾನು ಹೇಳಿದ್ದೀನಿ ಇದೆಲ್ಲ. ಇದನ್ನು ನಾವು ಸಜ್ಜೆಗೆ, ಅನ್ನಕ್ಕೆ, ಚಪಾತಿ, ರೊಟ್ಟಿ ಯಾವುದಕ್ಕೆ ಬೇಕೋ ಅದಕ್ಕೆ ನಂಚ್ಕೊಂಡು ತಿನ್ಬೋದು. ಆಗಾಗ ತಿಂದರೆ ತುಂಬಾ ಒಳ್ಳೆಯದು. ಈಗ ಸೊಂಡೆಕಾಯಿ ಗೊಜ್ಜು ಸಿದ್ಧವಾಗಿದೆ. ನೋಡಿ, ಸಜ್ಜೆ ಮಾಡೋಕ್ಕೆ ಸುಮಾರು 1ಕ್ಕೆ 4ರಷ್ಟು ನೀರಿಟ್ಟಿದ್ದೀನಿ. ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಕಡಲೆಬೇಳೆ ಮತ್ತು ಮೆಣಸು ಹಾಕಿದ್ದೀನಿ. ಇವತ್ತು ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ, ಯಾರೋ ಹೇಳಿದ್ರು ಚೆನ್ನಾಗಿರುತ್ತೆ ಅಂತ, ನೋಡೋಣ ಅಂತ. ಅದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಒಂದು ಚಮಚ ಎಣ್ಣೆ ಕೂಡ ಹಾಕ್ಕೊಡ್ತೀನಿ, ಹಾಕ್ಕೋಬಹುದು. ಇವಾಗ ಚೆನ್ನಾಗಿ ಕುದೀತಾ ಇದೆ. ಸುಮಾರು 2 ಲೋಟ ನೀರು ಹಾಕ್ಕೊಂಡಿದ್ದೆ, ಇದು ಅರ್ಧ ಲೋಟ ಅಷ್ಟು ಅಕ್ಕಿ ತರಿ ಹುರ್ಕೊಂಡಿರೋದು ಹಾಕ್ಕೊಂಡ್ಬಿಟ್ಟು ಬೇಗನೆ ಕಲಿಸ್ಕೊಂಡ್ಬಿಡೋಣ.
ಹೀಗೆ ಮಧ್ಯೆ ಮಧ್ಯೆ ಕಲಿಸ್ತಾ ಇದ್ದರೆ ಗಟ್ಟಿಯಾದಾಗ ಕಂಟಿನ್ಯೂಸ್ ಕಲಿಸ್ಬೇಕಾಗತ್ತೆ. ನೋಡಿ, ಇಷ್ಟು ಗಟ್ಟಿ ಆಗ್ತಾ ಬಂದಾಗ ಇದನ್ನು ಮುಚ್ಚಿಡಬಹುದು ನಾವು. ನೋಡಿ, ಒಂದೆರಡು ನಿಮಿಷ ಮುಚ್ಚಿಟ್ಟಿದ್ದೆ, ಇವಾಗ ಇಷ್ಟಾಗಿದೆ. ಕಲಿಸ್ತಾ ಕಲಿಸ್ತಾ ಮತ್ತು ಇನ್ನೊಂದು ಚೂರು ಇನ್ನೊಂದು ನಿಮಿಷ ಮುಚ್ಚಿಡಬಹುದು. ನೋಡಿ, ಈ ಹದ ಬಂದಿದೆ. ಈಗ ಇನ್ನೊಂದು ನಿಮಿಷ ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ಮುಚ್ಚಿಟ್ಬಿಡೋಣ. ಚೆನ್ನಾಗಿ ಅದರೆಲ್ಲ ಮೆತ್ತಗಾಗಿ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, ಇವಾಗ ಒಂದು 5 ನಿಮಿಷ ಮುಚ್ಚಿಟ್ಟಿದ್ದಕ್ಕೆ ಈ ಹದ ಆಗಿದೆ. ಹೀಗೆ ಕೂಡ ತಿನ್ಬೋದು. ಇದಕ್ಕೆ ತುಪ್ಪ ಉಂಡೆ ಮಾಡಿಬಿಟ್ಟು ಬಿಲ್ಲೆ ಥರ ಮಾಡಿಬಿಟ್ಟು ಸುಮ್ಮನೆ ಹಾಗೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಜೊತೆ ಕೂಡ ತಿನ್ಬಹುದು ಇದನ್ನು. ಸೂಪರಾಗಿದೆ, ಹೊಸ ರುಚಿ ಅಂತ ನನಗೆ ಅನ್ನಿಸ್ತಾ ಇದೆ. ಈ ಕಾಂಬಿನೇಷನ್ನು ಈ ಸಜ್ಜೆಗೆ ಇದ್ರ ಸೊಂಡೆಕಾಯಿ ಗೊಜ್ಜು ಯಾವತ್ತೂ ಮಾಡಿರಲಿಲ್ಲ, ಇಷ್ಟು ಬೆಲ್ಲನೂ ಹಾಕಿರಲಿಲ್ಲ. ನನಗೆ ಹೊಸ ರುಚಿ ಚೆನ್ನಾಗಿದೆ.